ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಾವಿನಕಾಯಿ ಶಿಕರ್ಣಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮಾವಿನಕಾಯಿನ ಫ್ರೆಶ್ ಆಗಿರೋದು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ನಾನು ಮೇಲ್ಗಡೆದು ತುಂಬ ತೆಗೆದುಬಿಟ್ಟು ಇಲ್ಲಿ ಮ್ಯಾಂಗೋ ಹಣ್ಣನ್ನು ನಾನು ಈ ಥರ ಪ್ರೆಸ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಆರಾಮಾಗಿ ನಾವು ಶಿಕರ್ಣಿನ ಕಲಿಸ್ಬೋದು. ನೋಡ್ಬೋದು, ಅದು ಮೆತ್ತಗಾಗಿಬಿಡುತ್ತೆ ಒಳಗೆ ಗಟ್ಟಿ ಇದ್ದರೆ. ಹಾಗೆ ನಾನಿಲ್ಲಿ ಬೆಲ್ಲದ್ದು ಮತ್ತು ಸಕ್ಕರೆದು ಎರಡನ್ನೂ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಸಕ್ಕರೆದು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೀವು ಇಲ್ಲಿ ಮ್ಯಾಂಗೋನ ಹಿಂಗೆ ಹಿಚಿಕ್ಬಿಟ್ಟು ರಸನ ತೆಗಿಬೇಕಾಗತ್ತೆ. ಕೈಯಿಂದನೇ ಮಾಡಬೇಕು. ಈ ಥರ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಕೈನ ನಾನು ಮೊದಲಿಗೆ ಕ್ಲೀನಾಗಿ ತೊಳ್ಕೊಂಡು ಮ್ಯಾಂಗೋ ಹಣ್ಣನ್ನು ತೊಳ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅದೇ ರೀತಿ ನಾನು ಮಾವಿನಕಾಯಿನ ಈ ಥರ ಪ್ರೆಸ್ ಮಾಡಿ ಒಳಗಡೆ ಜ್ಯೂಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಸಿಪ್ಪೆ ಒಂದು ಸೈಡು ಮತ್ತು ಗೊಟ್ಟ ಒಂದು ಸೈಡು ತೆಗೆದಿಟ್ಟಿದ್ದೀನಿ. ಅದನ್ನೆಲ್ಲ ಎಷ್ಟು ರಸ ಇರುತ್ತೆ ಅದನ್ನೆಲ್ಲ ನಿಮ್ಮ ಕೈಲಾದಷ್ಟು ಹಿಂಡಿ ತೆಗಿಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿ ಪ್ರೆಸ್ ಮಾಡಿ ಇಷ್ಟೊಂದೆಲ್ಲ ತೆಗ್ದಿದ್ದೀನಿ. ಹಾಗೆ ನೀವು ಈ ಗೊಟ್ಟ ಮತ್ತು ಮಾವಿನಕಾಯಿ ಸಿಪ್ಪೆ ಇರುತ್ತಲ್ಲ ಅದರಲ್ಲಿನೂ ಇಷ್ಟೊಂದು ಬಂದಿದೆ, ನೀವು ನೋಡ್ಬೋದು. ಇಲ್ಲಿ ನಾನು ಗೊಟ್ಟ ಮತ್ತು ಸಿಪ್ಪೆನಲ್ಲಿ ಅದರಲ್ಲಿ ನೀರು ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಇಷ್ಟು ತೆಗ್ದಿದ್ದೀನಿ. ಅದರಲ್ಲಿನೂ ಇಷ್ಟೊಂದು ಬಂದಿದೆ. ಹಾಗೆ ನಾನು ಈಗ ಒಂದು ಬೌಲಲ್ಲಿ ಹಿಂಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದಕ್ಕೇ ಈಗ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಏಲಕ್ಕಿ ಬೇಕ್ರಿ ಇದಕ್ಕೆ, ತುಂಬಾ ಒಳ್ಳೆ ಫ್ಲೇವರ್ ಕೊಡ್ತೈತಿ. ಈಗ ಇದಕ್ಕೆ ನಾವು ಉಪ್ಪು ಸೇರಿಸಿದೆ, ಸಕ್ಕರೆನೂ ಸೇರಿಸಿದೆ. ನೋಡಿರಿ, ನಿಮ್ಗೆ ಎಷ್ಟು ಸ್ವೀಟ್ ಬೇಕಂದ್ರೆ ನೀವು ನೋಡ್ಕೊಂಡ್ಬಿಟ್ಟು ಹಾಕೋಬೋದು. ನಾನಿಲ್ಲಿ ಒಂದು ಕಪ್ ಅಷ್ಟು ಹಾಕಿದ್ದೀನಿ. ಆಮೇಲೆ ನೋಡ್ಕೊಂಡು ಎಲ್ಲ ಮಿಕ್ಸಪ್ ಆದಮೇಲೆ ನೋಡೋಣ ಹೇಗೆ ಬರುತ್ತೆ ಅಂತ ಟೇಸ್ಟು. ಈಗ ನಾನು ಏಲಕ್ಕಿನ ಕುಟ್ಟನ್ಗಿಲಿ ಸಣ್ಣದಾಗಿ ಜಜ್ಜಿ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇಷ್ಟು ಸಣ್ಣ ಆಯಿತು. ಈಗ ಇದಕ್ಕೆ ಶಿಕರ್ಣಿಗೆ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡಿದೆ. ಈಗ ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು, ಸ್ವಲ್ಪ ಗಟ್ಟಿ ಇದೆ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ತೆಳು ಇರಲಿ ಅಂತ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನೀರು ಆ್ಯಡ್ ಮಾಡಿದೆ. ಇದನ್ನು ನೀವು ಚಪಾತಿ ಜೊತೆ ಮತ್ತು ಹೋಳಿಗೆ ಜೊತೆ ತಿನ್ಬೋದು, ಎರಡೂ ಜೊತೆ ಸೂಪರಾಗಿ ಇರುತ್ತೆ. ನೋಡಿ, ಇಲ್ಲಿ ಸಕ್ಕರೆದು ಮಾವಿನಕಾಯಿ ಶಿಕರ್ಣಿ ರೆಡಿ ಆಯಿತು. ನಾನು ಚಪಾತಿ ಜೊತೆಗೆ ಶಿಕರ್ಣಿ ಮಾಡಿದ್ದೀನಿ. ಹಾಗೆ ದೊಡ್ಡ ಮೆಣಸಿನ್ಕಾಯಿ ಜವಾರಿ ಬರುತ್ತಲ್ಲ ಉತ್ತರ ಕರ್ನಾಟಕ ಸೈಡು, ಅದನ್ನು ಮಾಡಿದ್ದೀನಿ. ಹಾಗೆ ಇಲ್ಲಿ ನಾನು ಬೆಲ್ಲದ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಈಸಿ ಇದು. ಇಲ್ಲಿ ನಾನು 1 ಡಜನು ಮ್ಯಾಂಗೋ ಹಣ್ಣನ್ನು ತೊಗೊಂಡಿದ್ದೀನಿ. ಅವನ್ನು ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಮೊದಲು ಕ್ಲೀನ್ ನೀರಲ್ಲಿ ಅದು ಮೇಲ್ಗಡೆದು ಅದನ್ನು ತೆಗೆದ್ಬಿಟ್ಟು ಇಲ್ಲಿ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ಇದನ್ನು ಕಾಯಿನ ಪ್ರೆಸ್ ಮಾಡಿ ನಾವು ಒಂದು ಪಾತ್ರೆಯಲ್ಲಿ ಕಲಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಸಿಪ್ಪೆನ ಬೇರೆ ಎತ್ತಿಡ್ತಾ ಇದ್ದೀನಿ. ಹಾಗೆ ಈ ಗೊಟ್ಟದಲ್ಲಿರುತ್ತಲ್ಲ ಅದನ್ನು ನಾನು ಕೈಯಿಂದ ಪ್ರೆಸ್ ಮಾಡಿ ಅದನ್ನು ತೆಗಿತಾ ಇದ್ದೀನಿ. ನಾವು ಇದಕ್ಕೆ ಸೀಕರ್ಣಿ ಅಂತ ಕರಿತೀವಿ. ನೀವು ನಿಮ್ಮ ಸೈಡು ಏನಂತ ಕರಿತೀರಿ ಗೊತ್ತಿಲ್ಲ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದನ್ನೇ ಬೇರೆಯವರಿಗೆ ನೆಕ್ಸ್ಟ್ ಟೈಮು ಆ ರೀತಿ ಹೇಳ್ಬೋದು. ಹಾಗೆಯೇ ನೀವು ಇದನ್ನು ಹೇಗೆ ಮಾಡ್ತೀರ ಅಂತ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡು ಈ ರೀತಿಯೇ ಮಾಡ್ತಾರೆ. ಅದಕ್ಕಾಗಿ ನಿಮಗೂ ಈ ರೀತಿ ಮ್ಯಾಂಗೋ ಸೀಸನಲ್ಲಿ ನೀವು ಆರಾಮಾಗಿ ಈ ಥರ ಮ್ಯಾಂಗೋ ಸೀಕರ್ಣಿ ಈ ಥರ ಮಾಡ್ಕೊಂಡು ತಿನ್ಬೋದು. ಚಪಾತಿ ಜೊತೆ ಮತ್ತು ಹೋಳಿಗೆ ಜೊತೆ ಸೂಪರಾಗಿರುತ್ತೆ ನೋಡಿರಿ ನೀವು. ಅದೇ ರೀತಿ ನಾನು ಎಷ್ಟು 1 ಡಜನ್ ಹಣ್ಣನ್ನು ಇದೇ ರೀತಿ ಮೇಲುಗಡೆ ಸಿಪ್ಪೆ ತೆಗೆದು, ಕಾಯಿ ತುಂಬ ಗಟ್ಟಿ ಇದೆ, ಹೀಗಾಗಿ ಅದನ್ನು ಕೈಯಿಂದ ನಾನು ಕಿವುಚಿ ತೆಗಿತಾ ಇದ್ದೀನಿ. ನಮ್ಮಲ್ಲಿ ಇದನ್ನು ಸೀಕರ್ಣಿ ಅಂತಲೇ ಕರೀತಾರೆ. ನೀವೇನಂತೀರ ಗೊತ್ತಿಲ್ಲ, ನೀವೇನಂತೀರ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನೀವು ಇದನ್ನು ಹೇಗೆ ಮಾಡ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾವ ರೀತಿ ಮಾಡ್ತೀರಾ ಅಂತ ನಮಗೂ ಗೊತ್ತಾಗತ್ತೆ. ನಾವು ಈ ಥರ ಮಾಡ್ತೀವಿ ಉತ್ತರ ಕರ್ನಾಟಕ ಸೈಡು. ಹಾಗೆಯೇ ಇಲ್ಲಿ ನಾನು ಎಲ್ಲನೂ ಹಣ್ಣನ್ನು ಹಿಂಡಿ ತೆಗಿತಾ ಇದ್ದೀನಿ. ನೋಡ್ಬೋದು ನೀವು, ತುಂಬ ಸ್ವೀಟಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಕಾಯಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು ಸ್ವೀಟಾಗಿ. ನೋಡಿ, ಇಲ್ಲಿ ನಾನು ಗೊಟ್ಟದಲ್ಲಿದ್ದು ಇರೋದೆಲ್ಲನೂ ಕೈಯಿಂದ ಕಿವುಚಿ ತೆಗೆದೆ. ಹಾಗೆಯೇ ನಾನು ಎಲ್ಲನೂ ಅಷ್ಟು ಸಿಪ್ಪೆ ತೆಗೆದು ಮತ್ತು ಗೊಟ್ಟದಿಂದ ಬಂದಿರುತ್ತಲ್ಲ ಅದನ್ನೆಲ್ಲನೂ ಗಟ್ಟಿ ಇರೋದನ್ನು ಕೈಯಿಂದ ಕಿವುಚಿ ತೆಗೆದೆ. ಹಾಗೆ 1 ಡಜನ್ ಹಣ್ಣನ್ನು ಅಷ್ಟೇ ಈ ರೀತಿ ಕ್ಲೀನಾಗಿ ತೆಗೆದಿದ್ದೀನಿ. ಸಿಪ್ಪೆ ಮತ್ತು ಗೊಟ್ಟನ್ನು ಬೇರೆ ಇಟ್ಟಿದ್ವಲ್ಲ, ಅದನ್ನು ನಾನು ಹಾಗೆ ಎಸಿಬೇಡಿ, ಅದರಲ್ಲಿನೂ ತುಂಬಾ ತುಂಬಾ ಉಳ್ಕೊಂಡು ಬಿಟ್ಟಿರುತ್ತೆ, ಹೀಗಾಗಿ ಸಿಪ್ಪೆಗೂ ಹತ್ಕೊಂಡಿರುತ್ತೆ. ನೋಡ್ಬೋದು ನೀವು ಗೊಡದಲ್ಲಿ ಮತ್ತು ಸಿಪ್ಪೆನಲ್ಲಿ ಎಷ್ಟೊಂದಿದೆ. ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿ ಕೈಯಿಂದ ಕಿವುಚಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು ನೀವು ಎಷ್ಟೊಂದು ಉಳ್ಕೊಂಡ್ಬಿಟ್ಟಿದೆ. ಅದಕ್ಕೆ ಸುಮ್ಮನೆ ಎಸೆದ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತಲ್ಲ, ಅದಕ್ಕೆ ನಾನು ಇದನ್ನು ಕೈಯಿಂದ ಈ ರೀತಿ ಪ್ರೆಸ್ ಮಾಡಿ ತೆಗೆದೆ. ನೋಡ್ಬೋದು ನೀವು ಸಿಪ್ಪಿನಲ್ಲಿ ಇಷ್ಟೊಂದು ಬತ್ತು. ಇದು ಮೊದಲು ಕಲಸಿದ್ವಲ್ಲ ಅದು ಈಗ ಗೊಟ್ಟದಲ್ಲಿ ನೋಡ್ಬೋದು ನೀವು ಇಲ್ಲಿ ಇಷ್ಟೊಂದಿದೆ. ಅದನ್ನು ನಾನು ಎಲ್ಲನೂ ಕೈಯಿಂದ ಪ್ರೆಸ್ ಮಾಡಿ ಈ ರೀತಿ ಇಷ್ಟೊಂದು ತೆಗೆದೆ. ನೋಡ್ಬೋದು ನೀವು ಈ ಪ್ಲೇನಾಗಿ ಬಿಟ್ಟಿದೆ ಗೊಟ್ಟ. ಅದೇ ರೀತಿ ನಾನು ಎಲ್ಲನೂ ತಕ್ಕೊಂಡೆ. ಅದರಿಂದನೂ ನೀವು ನೋಡ್ಬೋದು ಎಷ್ಟೊಂದು ರಸ ಬಂದಿದೆ ನೋಡಿ, ಇಷ್ಟೊಂದು ಉಳ್ಕೊಂಡ್ಬಿಟ್ಟಿದೆ. ಈಗ ಗಟ್ಟಿ ಇರೋದಕ್ಕೆಲ್ಲನೂ ಸೇರಿಸ್ತಾ ಇದ್ದೀನಿ. ಈಗ ಕೆಲವೊಂದು ಗಟ್ಟಿ ಗಟ್ಟಿ ಇರುತ್ತಲ್ಲ, ಹೀಗಾಗಿ ಕಾಯಿ ಗಟ್ಟಿ ಇರೋದ್ರಿಂದ ಅದು ದಮ್ಮ ದಮ್ಮ ಉಳ್ಕೊಂಡ್ಬಿಟ್ಟಿರುತ್ತೆ. ಹೀಗಾಗಿ ನೀವು ಅದನ್ನು ಕಡ್ಗೋಲು ಸಹಾಯದಿಂದ ಕಡ್ಕೊಳ್ಬೋದು, ಅದು ಸಣ್ಣ ಆಗಿಬಿಡುತ್ತೆ, ಎಲ್ಲನೂ ಒಂದಕ್ಕೊಂದು ಮಿಕ್ಸ್ ಆಗಿಬಿಡುತ್ತೆ. ಈಗ ನಾನು ಇಷ್ಟು ಮಾಡ್ಕೊಂಡಾಯಿತು. ಕಡಗೋಲು ಸಹಾಯದಿಂದನೂ ಎಲ್ಲನೂ ಸಣ್ಣದಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಈಗ ನಾನು ಟೀ ಕುಡಿ ಕಪ್ಪಲ್ಲಿ 2 ಕಪ್ಪು ನೀರು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಪಾವು ಕಿಲೋ ಮೇಲೆ ಬೆಲ್ಲ ಇದೆ ರೀ. ನೀವು ಸ್ವೀಟ್ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹತ್ತತ್ತಲ್ಲ ಅಷ್ಟು ಸ್ವೀಟ್ ಹಾಕ್ತಾಯಿದ್ದೀನಿ. ಈಗ 2 ಕಪ್ ನೀರಲ್ಲಿ ನಾನು ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಸಣ್ಣದಾಗಿ ಜಜ್ಜಿಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಉಪ್ಪು ಆ್ಯಡ್ ಮಾಡಿದೆ ನೋಡಿ. ಇಲ್ಲಿ ಬೆಲ್ಲ ಮಿಕ್ಸ್ ಮಾಡಿದ್ವಲ್ಲ ನೀರಲ್ಲಿ, ಅದನ್ನು ಕರಗಿಸ್ಕೊಳ್ಳೋಣ. ಅದ್ರ ಮೇಲೆ ಸೀಕರ್ಣಿಗೆ ಒಮ್ಮೆ ಹಾಕಿಬಿಟ್ರೆ ಅದು ದಮ್ಮ ದಮ್ಮ ಇರುತ್ತಲ್ಲ, ಅದು ಕಣ್ಣೆಲ್ಲನ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಎಲ್ಲ ಅದನ್ನು ನೀರಲ್ಲಿನ ಕರಗಿಸ್ಕೊಂಡು ಆಮೇಲೆ ಒಂದು ಸ್ಟೀಲ್ ಸಾನ್ಗೆಯಿಂದ ಅದನ್ನು ಸೋಸ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಕಡ್ಡಿ ಕಸರು ಇರುತ್ತಲ್ಲ, ಹೀಗಾಗಿ ಮೇಲ್ಗಡೆನೂ ಉಳ್ಕೊಂಬಿಡಲಿ ಅಂತ ಈಗ ಸೋಸ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮಾವಿನಕಾಯಿ ಸೀಸನಲ್ಲಿ ಅಷ್ಟೇ ತಿನ್ಬೋದು ಇದನ್ನು, ಬೇಕು ಅಂದಾಗ ಅಷ್ಟೊಂದು ಸಿಗಲ್ಲಲ್ಲ. ಹೀಗಾಗಿ ನೀವು ಆರಾಮಾಗಿ ಯುಗಾದಿ ಹಬ್ಬದ ಸೀಸನ್ನಲ್ಲಿ ಇದು ಹೆಚ್ಚಾಗಿ ಸಿಗುತ್ತೆ. ಆ ಒಂದು ಮಂತಲ್ಲಿ ತುಂಬಾ ಫ್ರೆಶ್ ಆಗಿರೋ ಕಾಯಿ ಬಂದಿರುತ್ತೆ. ಉಳ್ಕೆ ಟೈಮಲ್ಲೆಲ್ಲ ಅಷ್ಟೊಂದು ಫ್ರೆಶ್ ಇರೋದಿಲ್ಲ. ತುಂಬಾ ರುಚಿಯಾಗಿರುತ್ತೆ, ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಚಪಾತಿ ಜೊತೆಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಹೋಳಿಗೆ ಜೊತೆನೂ ತೋರಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching. Bye bye. See you. Take care.